ಮನುಷ್ಯನಿಗೆ ಅತಿ ಮುಖ್ಯವಾದುದು ಅಂದರೆ ಅದು ನಿದ್ರೆ. ಯಾವಾಗ ನಿಮಗೆ ಸರಿಯಾಗಿ ನಿದ್ದೆ ಬರಲ್ಲ, ಆಗ ಇಡೀ ದಿನ ಕೆಲಸ ಮತ್ತು ಮನಸ್ಸು ಹಾಳಾಗುತ್ತೆ. ಅಥವಾ ಎಷ್ಟೋ ಸಲ ನೋಡಿದ್ದೀವಿ ಆಕ್ಸಿಡೆಂಟ್ಗಳು ನಿದ್ದೆ ಇಲ್ಲದೇನೆ ಆಗಿರೋದನ್ನ. ನಾವು ಮಲಗಿರುವಾಗ ಎಷ್ಟೋ ವಿಷಯವನ್ನು ಸಂಗ್ರಹಿಸುತ್ತೇವೆ. ಇದರಿಂದನೇ ಹೇಳೋದು, ನಿದ್ರೆ ಅನ್ನೋದು ತುಂಬಾ ಮುಖ್ಯ. ಒಳ್ಳೆ ನಿದ್ರೆಯನ್ನು ಮಾಡೋದು ತುಂಬ ಮುಖ್ಯ. ಒಬ್ಬ ಆರೋಗ್ಯವಂತ ವ್ಯಕ್ತಿಗೆ ದಿನಕ್ಕೆ 6ರಿಂದ 8 ಗಂಟೆ ನಿದ್ರೆ ತುಂಬಾ ಮುಖ್ಯ. ಹೇಗೆ ಕೆಟ್ಟ ಯೋಚನೆಯನ್ನು ಬಿಟ್ಟು ಒಳ್ಳೆ ನಿದ್ರೆಯನ್ನು ಮಾಡೋದು ಅನ್ನೋದು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಿಕೊಡ್ತೀನಿ. ಮೊದಲನೇದು, ಯಾವತ್ತೂ ಅಷ್ಟೇ ನಾವು ರಾತ್ರಿ ಹೊತ್ತು ಸಂಜೆ 7:30ರಿಂದ 8 ಗಂಟೆ ಒಳಗಡೆ ಊಟವನ್ನು ಮುಗಿಸಿರ್ಬೇಕು. ಯಾಕಂದರೆ ಅದು ಜೀರ್ಣ ಆಗಬೇಕು. ಹಾಗೆ ದಿನ ಮಲ್ಗೋಕೋದಕ್ಕೂ ಮುಂಚೆ ಒಂದು ಗ್ಲಾಸ್ ಬಿಸಿ ನೀರನ್ನು ಕುಡಿದು ಮಲಗಬೇಕು. ದಿನವೂ ಮಲ್ಗೋಕೆ ಒಂದು ಟೈಮನ್ನು ನೀವು ಫಿಕ್ಸ್ ಮಾಡಿ ಇಟ್ಕೋಬೇಕು. ನೋಡಿ, ಈ ಹಳ್ಳಿ ಕಡೆ ಯಾಕೆ ಆರೋಗ್ಯವಾಗಿರ್ತಾರೆ ಅಂತಂದರೆ, 90 ವರ್ಷ ಯಾಕೆ ಬದುಕ್ತಾರೆ ಅಂತಂದರೆ, ಅವರು ಊಟವನ್ನು ರಾತ್ರಿ ಬೇಗನೆ ಮಾಡ್ತಾರೆ ಮತ್ತು ನಿದ್ರೆಯನ್ನು ಸಹ ಬೇಗ ಮಾಡ್ತಾರೆ. ಅದಕ್ಕೆ ಅವ್ರು ಅಷ್ಟು ಬೇಗ ಬೆಳಗ್ಗೆ ಏಳ್ತಾರೆ ಮತ್ತು ಅಷ್ಟೇ ಆರೋಗ್ಯವಾಗಿ ಕೂಡ ಇರ್ತಾರೆ. ದಿನನಿತ್ಯ ನಾವು ಸ್ನಾನವನ್ನು ಮಾಡಬೇಕು. ಯಾವಾಗಲೂ ಅಷ್ಟೇ, ನೀವು ಅಬ್ಸರ್ವ್ ಮಾಡಿ, ಸ್ನಾನ ಮಾಡಿದಾಗ ಎಷ್ಟು ಫ್ರೆಶ್ನೆಸ್ ಇರುತ್ತೆ, ನಿಮ್ಗೆ ಏನೋ ಒಂಥರ ಖುಷಿಯಾಗಿರ್ತೀರಿ, ಮನಸ್ಸು ಕೂಡ ತುಂಬಾನೇ ಅಗ್ರ ಅಂತ ಅನಿಸ್ತಾ ಇರುತ್ತೆ. ಈ ಮಲ್ಕೊಳ್ಬೇಕಾದ್ರೆ ಲೂಸ್ ಆಗಿರೋಂಥ ಬಟ್ಟೆಗಳನ್ನ ಹಾಕ್ಬಿಟ್ಟು ಮಲ್ಕೋಬೇಕು. ನೋಡಿ, ಮಲ್ಗೋಕ್ಕೂ ಮುಂಚೆ ಮೊಬೈಲನ್ನು ಯೂಸ್ ಮಾಡಬೇಡಿ. ಯಾಕಂದರೆ ಅದರಿಂದನೂ ನಿಮ್ಮ ಮನಸ್ಸು ಹಾಳಾಗುತ್ತೆ. ಏನೋ ಒಂದು ವಿಡಿಯೋ ನೋಡ್ತಾ ಇರ್ತೀರಾ ಸೋಷಿಯಲ್ ಮೀಡಿಯಾದಲ್ಲಿ, ಆಗ ಅದರಲ್ಲಿ ಏನೋ ಒಂದು ವಿಡಿಯೋ ಬರೋದು, ಇನ್ನೇನೋ ನೀವು ನೋಡ್ಬೋದು, ಅದರಿಂದ ನಿಮಗೆ ತುಂಬಾ ನೋವಾಗುತ್ತೆ. ಆಗ ನಿದ್ರೆ ಸಹಿತ ಬರಲ್ಲ. ಯಾಕಂದರೆ ನೀವೇನು ನೋಡ್ತೀರಾ ಕನಸಲ್ಲೂ ಕೂಡ ಅದೇ ಬರುತ್ತೆ. ಆಗ ರಾತ್ರಿ ಎಲ್ಲ ಯೋಚನೆ ಮಾಡ್ತಾ ಇರ್ತೀರಾ, ಆಗ ನಿದ್ದೆ ಕೂಡ ನಿಮಗೆ ಸರಿಯಾಗಿ ಬರಲ್ಲ. ಅದಕ್ಕೆ ನೋಡಿ, ಮಲ್ಗೋಕ್ಕೂ ಮುಂಚೆ ಒಳ್ಳೆ ವಿಷಯಗಳನ್ನು ಮಾತ್ರ ಯೋಚನೆ ಮಾಡ್ತಾ ಮಲಗಿ. ಯಾಕಂದರೆ ನೀವು ರಾತ್ರಿ ಏನು ಯೋಚನೆ ಮಾಡ್ತೀರಾ, ರಾತ್ರಿ ಕನಸಲ್ಲೂ ಕೂಡ ಅದೇ ಬರುತ್ತೆ. ಆಗ ನೀವು ನಿದ್ದೆ ಕೂಡ ಸರಿಯಾಗಿ ಆಗ್ದೇನೆ ಆತಂಕ ಕೂಡ ಆಗುತ್ತೆ ಮತ್ತು ಬೆಳಗ್ಗೆ ಎದ್ದಾಗಲೂ ಕೂಡ ನೀವು ತುಂಬಾನೇ ಮೂಡಿಯಾಗಿರ್ತೀರ. ಅದೇ ರಾತ್ರಿ ಮಲಗುವಾಗ ನೀವು ಅವತ್ತಿನ ದಿನ ಆದ ಕೆಟ್ಟ ಘಟಗಳನ್ನು ಬಿಟ್ಟು ಬರೀ ಒಳ್ಳೆಯದನ್ನು ಮಾತ್ರ ನೆಂದು ಮಲಗಿ. ಆಗ ಇಡೀ ದಿನ ನಿಮ್ಗೆ ಒಳ್ಳೇದಾಗುತ್ತೆ ಮತ್ತು ರಾತ್ರಿ ಒಳ್ಳೆ ನಿದ್ದೆ ಕೂಡ ಬರುತ್ತೆ. ನೀವು ಮಲಗುವಾಗ ಒಳ್ಳೇದಾಗ್ತಿದೆ, ನಾನು ತುಂಬಾ ಚೆನ್ನಾಗಿದ್ದೀನಿ, ನೆಮ್ಮದಿ ಆಗಿದ್ದೀನಿ ಅಂತ ಹೇಳ್ಬಿಟ್ಟು ಮಲ್ಕೊಳ್ಳಿ. ಆಗ ನಿಮ್ಮ ಸಿಕ್ಸ್ ಸೆನ್ಸ್ ಕೂಡ ವರ್ಕ್ ಆಗುತ್ತೆ, ಆಗ ಒಳ್ಳೆಯದೇ ಆಗುತ್ತೆ. ರಾತ್ರಿ ಹೊತ್ತು ಯೋಗ ಅಥವಾ ಧ್ಯಾನ ಇಲ್ಲ ದೇವರ ಶ್ಲೋಕವನ್ನು ಕೇಳಿ, ಕಣ್ಮುಚ್ಕೊಂಡು ಒಂದು 5 ನಿಮಿಷ ಕೇಳಿ ಮಲ್ಕೊಳ್ಳಿ. ಆಗ ತುಂಬಾ ಚೆನ್ನಾಗಿ ನಿದ್ರೆ ಬರುತ್ತೆ. ಹಾಗೂ ನಿಮಗೆ ನಿದ್ದೆ ಬರ್ತಿಲ್ಲ, ಕೆಟ್ಟ ಯೋಚನೆ ಬರ್ತಾ ಇದೆ ಅಂತ ಆಗ್ತಾನೇ ಇಲ್ಲ ಅಂತಂದರೆ ಅಲ್ಲಿಂದ ಎದ್ಬಿಡಿ. ಎದ್ದಾದ್ಮೇಲೆ ದೇವ್ರ ಶ್ಲೋಕ ಆಗಲಿ, ಇಲ್ಲ ಹನುಮಾನ್ ಚಾಲೀಸ ಆಗಲಿ, ಇಲ್ಲ ಒಂದು 5 ನಿಮಿಷ ನಿಮ್ಗೆ ಇಷ್ಟವಾದ ದೇವರನ್ನ ಹೆಸರು ನೆನೆಸ್ಕೊಂಡ್ಬಿಟ್ಟು ಆ ದೇವ್ರ ಹೆಸರನ್ನ ಹೇಳ್ತಾ ಇರಿ. ಆವಾಗ ನಿಮಗೆ ಕೆಟ್ಟ ಯೋಚನೆಗಳೆಲ್ಲ ಮರ್ತೋಗ್ಬಿಡುತ್ತೆ.
ಆಮೇಲೆ ಧ್ಯಾನವನ್ನು ಮಾಡಿ. ಆದಷ್ಟು ನೀವು ರಾತ್ರಿ ಮಲಗಿದಾಗ ನೀವೊಂದು ಇಮ್ಯಾಜಿನನ್ನು ಮಾಡ್ಕೊಳ್ತಾ ಇರಿ. ನಾನು ಎಷ್ಟು ಚೆನ್ನಾಗಿದ್ದೀನಿ, ನೆಮ್ಮದಿಯಾಗಿದ್ದೀನಿ, ಸಂತೋಷವಾಗಿದ್ದೀನಿ, ಒಳ್ಳೆಯದೇ ಆಗ್ತಿದೆ ಅಂದರೆ ಆಲ್ರೆಡಿ ಆಗಿದೆ ಅನ್ನೋ ಥರ. ಆವಾಗ ಕಣ್ಮುಚ್ಕೊಂಡು ನೀವು ಆ ಥರ ಹೇಳ್ಕೋಬೇಕಾದ್ರೆ ನಿಮ್ಮ ಮುಖದಲ್ಲಿ ಎಷ್ಟು ಸಂತೋಷ ಇರುತ್ತೆ ನೀವೇ ನೋಡಿ. ಮತ್ತು ನಿದ್ರೆ ಕೂಡ ಚೆನ್ನಾಗಿ ಬರುತ್ತೆ. ನೀವೇ ನಿಮ್ಮ ಬ್ರೈನ್ಗೆ ಟ್ರೈನ್ ಮಾಡ್ತಾ ಹೋಗಬೇಕು. ನಿಮಗೆ ಧ್ಯಾನ ಮಾಡೋಕ್ಕೆ ಕಷ್ಟ ಆಗ್ತಿದೆ, ಆಮೇಲೆ ಕೆಟ್ಟ ಯೋಚನೆಗಳು ಬರ್ತಿದೆ ಅಂದರೆ ಒಂದು ಕೆಲಸ ಮಾಡಿ. ನಿಮಗೆ ಯಾವಾಗಲೇ ಕೆಟ್ಟ ಯೋಚನೆಗಳು ಬರಲಿ, ಅವಾಗೆಲ್ಲ ಓಂ ಗಂ ಗಣಪತಿಯೇ ನಮಃ ಅಂತ ಹೇಳ್ಕೊತಾ ಇರಿ. ಆಗ ನೀವು ಯಾವುದ್ರ ಬಗ್ಗೆ ಕೆಟ್ಟ ಯೋಚನೆ ಮಾಡ್ತಿದ್ದೀರಾ ಆ ಯೋಚನೆಗಳೆಲ್ಲ ಮರ್ತೋಗುತ್ತೆ. ಯಾವಾಗಲಾದ್ರೂ ಕೆಟ್ಟ ಯೋಚನೆಗಳಲ್ಲಿ ಬರಲಿ, ಆ ಬಂದಾಗೆಲ್ಲ ದೇವ್ರ ನಾಮವನ್ನು ಜಪ ಮಾಡ್ತಾ ಇರಿ. ಇನ್ನೊಂದೇನು ಅಂದರೆ, ಯಾರ ಹತ್ರ ಆದರೂ ನೀವು ಜಗಳ ಆಡಿದರೆ ಮಲಗುವಾಗಲೇ ಅದನ್ನು ಮರ್ತು ಬಿಡಿ, ಅವರ ತಪ್ಪನ್ನು ಕ್ಷಮಿಸ್ಬಿಡಿ. ಇದರಿಂದ ನೀವೇನು ಚಿಕ್ಕೋರಾಗಲ್ಲ. ನೀವು ಕ್ಷಮಿಸಿದಾಗ ನಿಮ್ಮ ಮನಸ್ಸಿಂದ ಆ ಆಲೋಚನೆ ಅನ್ನೋದು ದೂರ ಆಗ್ಬಿಡುತ್ತೆ. ಇಲ್ಲಾಂದರೆ ರಾತ್ರಿ ಇಡೀ ಅದು ಕಾಡ್ತಾನೆ ಇರುತ್ತೆ. ನಾನೇನಾದರೂ ಒಂದು ತಪ್ಪು ಮಾಡಿದ್ನಾ, ಅವ್ರೇನಾದರೂ ತಪ್ಪು ಮಾಡಿದ್ರಾ, ನಾನು ಯಾಕೆ ಹಿಂಗೆ ಮಾಡಿದೆ, ಅವ್ರು ಯಾಕೆ ಹಿಂಗೆ ಮಾಡಿದ್ರು, ಹೀಗೆ ಏನಾದರೂ ಒಂದು ಕಾಡ್ತಾನೆ ಇರುತ್ತೆ. ಅದಕ್ಕೆ ಏನೇ ಜಗಳ ಆದರೂ ಸಹಿತ, ಯಾರದೇ ತಪ್ಪಿದ್ರೂ ಸಹಿತ ನೀವು ಕ್ಷಮಿಸ್ಬಿಡಿ ಮತ್ತು ಆ ವಿಷಯನ ಮರ್ತು ಬಿಡಿ. ಇದು ಕಲಿಗಾಲ, ಯಾರು ಏನೇ ತಪ್ಪು ಮಾಡಿದ್ರು ಕರ್ಮ ಅನ್ನೋದು ಬಿಡಲ್ಲ. ನೀವು ಅದನ್ನು ಬಿಟ್ಟು ರಾತ್ರಿ ಯೋಚನೆ ಮಾಡ್ತಾ ಇದ್ರಿ ಅಂತಂದರೆ ನಿಮ್ಮ ಆರೋಗ್ಯ ಹಾಳಾಗುತ್ತೆ, ನೀವು ಕಷ್ಟ ಅನುಭವಿಸ್ತೀರಾ ಅಷ್ಟೇ. ಯಾವ ಆಲೋಚನೆಗಳು ಇಲ್ಲದೆ ನಿದ್ರೆಯನ್ನು ಮಾಡಿ. ನೀವು ಒಳ್ಳೆ ನಿದ್ರೆ ಮಾಡೋದ್ರಿಂದ ನಿಮ್ಮ ಆರೋಗ್ಯ, ನಿಮ್ಮ ಸಂತೋಷ, ನಿಮ್ಮ ಯೌವನ, ನೆಮ್ಮದಿ ಎಲ್ಲವೂ ಚೆನ್ನಾಗಿರುತ್ತೆ. ಮತ್ತು ಅವತ್ತಿನ ದಿನ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಒಳ್ಳೆಯದಾಗಲಿ ಎಲ್ರಿಗೂ. Thank you.